ಸ್ನೇಹಿತರೆ ನಮಸ್ತೆ. ಇವತ್ತು ಡೇಟು 25 ಮಾರ್ಚು 2024, ಟೈಮು 2 ಗಂಟೆ 25 ನಿಮಿಷ. ಇದು ಗೋವು ತುಂಬ್ಕೊಂಡಿದ್ದಾನೆ ನೋಡಿ. ಗಾಡಿ ನಂಬರ್ಗಳು ಯಾವಾಗಲೂ ಇವರು ಹಿಂಗೆ ಇಟ್ಟಿರ್ತಾರೆ, ಭಯಂಕರ ಟ್ವಿಸ್ಟಾಗಿ. ಇದು ಫುಲ್ಲು ಗೋವು ತುಂಬಿರೋ ಗಾಡಿ ಇದು. ಫುಲ್ಲು ಟ್ವಿಸ್ಟ್ ಮಾಡಿ ಇಟ್ಟಿರ್ತಾರೆ. ಹಿಡ್ಕೊ ಹಿಡ್ಕೊ ಮಗ, ಕ್ಲೀನಾಗಿ ವಿಡಿಯೋ ಮಾಡ್ಕೊ ಬಾ.
ಹುಷಾರು ಹುಷಾರು.
ಕೂಲಾಗಿ ಬಾ ಬಾ ಬಾ, ಹಿಂದಕ್ಕೆ ಹೋಗು, ಪೊಲೀಸ್ನವ್ರು ಬರ್ಲಿ, ಆ ಕಡೆಗೆ ಹೋಗು, ಹಿಂದಕ್ಕೆ ಹೋಗು, ಹಿಂದಕ್ಕೆ ನಿಂತ್ಕೈ.
ಹಾಂ,
ಯಾರು ಓಡೋಗ್ಬಾರ್ದು, ಓಡೋಗ್ಬಿಡ್ತಾರೆ ಅದಕ್ಕೆ.
ಬರ್ತಾರೆ ಬರ್ತಾರೆ.
ನಿಲ್ಸಮ್ಮ, ನಿಲ್ಸಮ್ಮ. ಪೊಲೀಸ್ನವ್ರು ಇರ್ಬೇಕು ಅಂತಾನೆ ಇಲ್ಲಿಗೆ ಬಂದು ನಿಮಗೆ ಕರ್ಕೊ ಬಂದಿದ್ದು ಅವರೇ, ಕರ್ಕೊ ಬಂದಿದ್ದು ಅವರೇ. ನೀವು ಬರ್ಬೇಕು ಅಂತ ಬಂದು ಪೊಲೀಸ್ನವ್ರು ಕರ್ದಿದ್ದು ನಾವೇ. ನೀವು ಗಾಡಿ ನೋಡಿ, ಗಾಡಿ ಇದು ಮಾಡಿ.
ಹಾಂ ಸರ್, ಫುಲ್ ಇದೆ ಸರ್. ಅದೆಷ್ಟೆಲ್ಲ ಅಲ್ಲಿಂದ ಹಿಂದಕ್ಕೆ ಬಂದು ಬಂದೀವಿ ಸರ್. ಅದೇ ಗೊತ್ತಿಲ್ಲ ಸರ್, ಅಲ್ಲಿ ಎಷ್ಟೊತ್ತಿಂದ ನಿಂತೀವಿ ಸರ್ ಅಲ್ಲಿ ಕಾಯ್ಕಂತ.
ಗಾಡಿ ಹಿಡ್ಕೊಳ್ಳಿ, ಗಾಡಿ ಇದು ಮಾಡಿ ನೀವು.
7728 ಸರ್. ಹಿಂದಕ್ಕೆ ನಂಬರ್ ಪ್ಲೇಟ್ ಕಾಣವಲ್ದು ಸರ್ ಅದು.
ಗಾಡಿ ಹಾಕ್ಸಿ. ಇಷ್ಟೊತ್ತು ಅಲ್ಲಿಂದ ಇಲ್ಲಿಗೆ ಬಂದಿದೆ ಗಾಡಿ, ಎಷ್ಟೊತ್ತಾಯ್ತು ಹೇಳಿ? ನಿಮಗೆ ಹೇಳಿ ಎಷ್ಟೊತ್ತಾಯ್ತು ಅಂತ ಸರ್. ಗಾಡಿ ತುಂಬ್ಕೊಂಡು ಬರ್ತಾ ಇದ್ದಾನೆ.
ಸರ್ ಮುಂದಕ್ಕೆ ಹಿಂದೆ ಆ ಕಡೆ ಸೈಡ್ ಇಲ್ಲ, ರೈಟ್ ಸೈಡ್ ನಿಂತು ಪಕ್ಕದ ಸೈಡ್ ಏನು ಅಲ್ಲಿಂದ ಗೊತ್ತಿಲ್ಲ ಮೂವರು ಅವರೇ. ಹಾಂ ಗೋಪಿ, ಹಾಂ ಬಂತಣ್ಣ ಹಿಂದಕ್ಕೆ.
ಗಾಡಿ ಗಾಡಿ ತರ್ರಿ, ಗಾಡಿ ಬರ್ಲಿ.
ಗಾಡಿ
ಗಾಡಿ ಗಾಡಿ ತಗೊಳ್ಳಿ, ಗಾಡಿ ತಗೊಳ್ಳಿ.
ನಮ್ದು ಇಲ್ಲಿದೆ ಗಾಡಿಯಲ್ಲಿ, ನಮ್ದು ಇಲ್ಲಿದೆ, ಇಲ್ಲಿದೆ.
ದಿಲೀಪ, ಕಾರ್ ಅಂತ ತಗರಿ, ಕಾರ್ ತಗರಂತ ತಗರಿ, ಹೋಗ್ಬೇಕಂತ.
ಓನ ಬಂಗಾರ ಅಳುನೇನಾ? ಅಳೋದು ಬೇಡ ಬಿಡ. ಇನ್ನೊಂದು ಸ್ವಲ್ಪ ಹೊತ್ತು ಎಲ್ಲ ಗೋಶಾಲೆಗೆ ಬರ್ತೀರಾ, ಆರಾಮಾಗಿರ್ರಿ. ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರು ಇರೋವರೆಗೂ ನೀವು ಯಾರು ಕಸಾಯಿಖಾನೆಗೆ ಹೋಗಲ್ಲ, ಒಬ್ಬರು ಕಸಾಯಿಖಾನೆಗೆ ಹೋಗಲ್ಲ. ಈ ಬೇವರ್ಸಿಗಳು ಎಷ್ಟು ತುಂಬಿದಾರೆ ನೋಡಿ ಅಣ್ಣ. ನೋಡಿ ಎಷ್ಟು ತುಂಬಿದ್ದಾರೆ ಅಂದರೆ ಅವರಿಗೆಲ್ಲ ನಿಜವಾಗ್ಲೂ ಕನಿಕರ ಅನ್ನೋದು ಏನವ?
40 ಇರುವಲ್ಲಿ ಹತ್ತತ್ರ.
ಜಾಸ್ತಿ ಇದೆ.
40 ಇದೆ ಹತ್ತತ್ರ.
ನಾ ಕ್ಯಾತ್ಸಂದ್ರ ಟೋಲಿಗೆ ಇದು ಮಾಡ್ತೀವಿ, ಕರೆಕ್ಟಾಗಿ ಪೊಲೀಸ್ನವ್ರು ಇರತ್ತ ನೋಡಿ.
ಆ ಕಡೆ ಮೂಲೆಗೆ ಹೋಗ್ಬೇಕಣ್ಣ.
ಈಗ ಹತ್ತಿಜಿ ಬನ್ನಿ, ಈ ಕಡೆ ಬನ್ನಿ, ಮೂಲೆಗೆ ಬನ್ನಿ.
ಅಲ್ಲಿ ಅದ್ರ ಮೇಲೆ ಕಾಲಿಟ್ಬಿಟ್ಟು ಹೋಗ್ಬೇಕು.
ಇಲ್ಲಿದೆ.
ಪತ್ರಿಕೆ ಡ್ಯೂಟಿ ಪತ್ರಿಕೆ ಮಾಡ್ತೀವಿ, ನೀವು ಯಾಕೆ ನಮಗೆ ಬರ್ತೀರಾ? ನಾವು ಅದು ಸುಳ್ಳು ಹಿಡಿಬೇಕು, ನಿಮ್ಮನ್ನು ಹಿಡಿಬೇಕು. ಪತ್ರಿಕೆ ಡ್ಯೂಟಿ ಪತ್ರಿಕೆ ಮಾಡ್ತೀವಿ, ನೀವು ಯಾಕೆ?
ಯಾವ ಪತ್ರಿಕೆ ನಿಮ್ದು?
ನೋಡೋಣ.
ತಿಳಿಸ್ಕೊಳ್ಳಿ.
ಅವ್ರ ಐಡಿಯಾನು ಅದೇ, ಅಲ್ಲಿ ಬಂದ್ಬಿಟ್ಟತ್ತು ಅಂತ.
ಆಯ್ತಾ?
ಹ್ಞೂ, ಈಗ
ಆ ಕಡೆ ಈ ಕಡೆ ಕಾಲಿಟ್ರೆ ಹಸಿಗೆ ಸಿಕ್ಕಾಪಟ್ಟೆ ಏಟಾಯ್ತವೆ. ಒಂದೇ ಒಂದು
ಉಲ್ಟಾ ತಿರ್ಗಿಸಪ್ಪಿ ಅದನ್ನ.
ಇಲ್ಲಮ್ಮ, ನಾವು ಅನ್ಕೊಂತೀವಿ ಅಷ್ಟೇನೆ.
ಇದು ಅಳಿಕ್ ತೆಳ್ಳು. ತೆಳ್ಳು ಅಳಿಕೆ.
ಅವು
ಅಳಿಕ್ ತೆಳ್ಳು ಅದನ್ನ.
ಮೂಗ್ ದಾರ ಬಿಡ್ಬೇಡ್ರಿ ಅಷ್ಟೇ, ಮೂಗ್ ದಾರ ಬಿಡ್ಬೇಡ್ರಿ. ಸೆಂಟ್ರಲ್ ಮೂಗ್ ದಾರ ಇಟ್ಕೊಂಡು ಸೆಂಟ್ರಲ್ ಬಿಡ್ರಿ.
ನಿಧಾನಕ್ ನಿಧಾನಕ್ ಬಾ, ಬತ್ತಾವ್ ಬತ್ತಾವ್ ಆರಾಮಾಗಿ.
ಹೂ ತರ ಬರ್ತವೆ.
ನಿಧಾನಕ್ ಬಾ ಬಾ.
ಮೂಗ್ ದಾರ ಎಳ್ದು ಹಿಡ್ಕೊ, ಎಳ್ದು ಹಿಡ್ಕೊ. ಮೂಗ್ ದಾರ ಎಳಿ, ಬತ್ತೈತೆ ಆರಾಮಾಗಿ. ಬತ್ತೈತಿ ನಿಧಾನಕ್ಕೆ.
ಮುಂದೆ ಹೋಗ, ಕೆಳಗಡೆ ಹೋಗ್ತದ ಹೋಗ್ರ, ಕೆಳಗಡೆ ಹೋಗ್ತದ ಹೋಗ್ರಿ. ಹ್ಞೂ, ಹೋಗ್ ಸೀದಾ.
ಚಾಕು ತರ್ತೀರಿ ಬೇಗ, ಚಾಕು ಬೇಕು.
ಏ, ಇಸ್ಕ ಚಾಕು ಇಲ್ವಾ?
ಚಾಕು ಇತ್ತಲ್ಲ ಕಾಳು.
ಕುಡ್ಲು ತಗೊಂಬಿಡಗಲ್ಲ. ಹಗ್ಗ ಕುಯ್ಕಣ ಕೊಡೋದು.
ಏ.
ಇದೊಂದು.
ಯಾರು ಬರ್ಬೇಡಿ, ದೂರ ಹೋಗ. ಗಾಬರಿ ಆಯ್ತಲ್ಲ, ಪ್ಯಾಂಟ್ ಶರ್ಟ್ ನೋಡಿದ್ರೆ ಹೋಗ.
ಸುಮ್ಮನೆ ಬಣ್ಣ ಕಾಣದಿದ್ಮೇಲೆ ಪಾಪ ಅವ್ರು ಏನೋ ಮಾಡಿ ಕೆಳಗೆ ಇಳಿಸ್ಬಿಡ್ಲಿ, ಆಮೇಲೆ ನೋಡೋಣ.
ಯಾರು ಬರ್ಬೇಡಿ, ದೂರ ಇರಿ, ದೂರ ಇರಿ, ನಿಧಾನ.
ಆಯ್ತು ಆಯ್ತು, ಇಳ್ಸು. ಹಗ್ಗ ಕಾಲು.
ಏ, ಕೊಡೋಣ, ಜಲ್ದಿ ಕೊಡೋಣ.
ಕಾಲು ಏಟಾಗಿರಂಗದೆ.
ಜವ್ ಹಿಡ್ಕೊಂಡವೆ ದಪ್ಪ ದನ.
ಅಣ್ಣ, ಕೈ ಬಿಟ್ಟು ಒಂದ್ ನಿಮಿಷ ದೂರ ನಿಂತ್ಕೊಳ್ಳೋಣ, ಒಂದ್ 2 ನಿಮಿಷ.
ಎತ್ತೊಡ್ಲ ಕಂಡೋದು ಮರಿ ಕಡೆ.
ನಾನು ಅಲ್ಲಿಗೆ ಬರ್ಕೊಡ್ತೀನಿ. ಅವಕ್ಕೆ ಕಾಲ್ ಬಾವಾಗಿರ್ತವೆ.
ನಿಧಾನಕ್ಕೆ ನಿಧಾನಕ್ಕೆ ಅದೊಂದ
ಬಟ್ಟೆ ಇಡ್ತೈತಾ?
ಕಾಲು ಜವ್ ಹಿಡ್ಕೊಂಬಿಟ್ಟದ ಅದಕ್ಕೆ.
ಬಟ್ಟೆ ಇಡ್ತೈತಿ ಇಲ್ಲ ಅಲ್ಲ?
ಓ.
ಹೋಗ್ಲಿ.
ಏ ಇಲ್ಲ ಅಣ್ಣ.
ನಿಧಾನ, ಒಂಚೂರು ಫ್ರೀ ಆಗಲಿ.
ಹಿಂದಕ್ಕೆ ಕಾಲಿಡಂಗಿಲ್ಲ, ಹಿಂದಕ್ಕೆ ಕಾಲಿಟ್ಟು ಓಕೆ ಗಿಡ.
ಮೋ ಏಟುಗಳು ಜಬರ್ದಸ್ತ್ ಇದಾವ.
ಕತ್ತಿ ಅಲ್ಲಿ ಕೊಡು.
ಅಲ್ಲಿಗೆ ಬಿಡು, ಅಲ್ಲಿಗೆ ಬಿಡು, ಈ ಕಡೆ ಕೊಡಿ, ಈ ಕಡೆ. ಕಾಲ್ಗಿಲ್ಬೋದು ಇದಾದ.
ಭಯ ಪಡ್ಬೇಡ, ನೀಟಾಗಿ ನನ್ನ ಜೊತೆಗೆ ಇಳಿದ್ಬಿಡು, ಆಯ್ತಾ? ಏನೂ ಆಗಿಲ್ಲ, ಬಾ.
ವಿಡಿಯೋನಾ?
ಅಮ್ಮ ಸ್ವಲ್ಪ ಒಳಗ.
ಹಿಂದೆ ಹಿಂದೆ ಕಾಲು.
ಅಲ್ಲಿ.
ತಾನೇ ಆಗ್ತದಲ್ಲ ಅವ್ರಿಗೆ.
ಓಯ್,
ಅಯ್ಯೋ, ಎಲ್ಲ ಅವೇ ಕಣೋ, ಪೂರ್ತಿ ಅವೇ.
ಹೋಗು, ಹಿಂದಕ್ಕೆ ಹೋಗು.
ಎಲ್ಲ ಟಿಲ್ಲರು ಟ್ರ್ಯಾಕ್ಟರ್ಗಳು ಬಂದು ತಗೊಂಡೋಗಿ ಎಲ್ಲ ಅಧ್ವಾನ ಕೊಟ್ಟು. ಸುಮಾರು 20 ವರ್ಷದ ಹಿಂದೆ, 5 ವರ್ಷದ ಹಿಂದೆ ಹಾಕ್ಯವ್ರೆ. ಈಗ ಆಗದಿದ್ದು ಸುಧಾರ್ಸಕ್ ಮೇವಿಲ್ದಿದ್ಕೆ ಎಲ್ಲ ಮಾರ್ಕೊಂಡವ್ರೆ.
ಅಳೋದು ಯಾಕೆ? ಅಳು ಬೇಡ, ಬಾ.
ಮೇವಿಲ್ಲ ಅಲ್ಲಿ, ಬೆಂಗಾಡಾಗಿ ಹೋಗ್ಯದೆ.
ಕಣ್ಣೀರು ನೋಡಲ್ಲ, ಬಾರೋ, ಹೋಗೋಣ ಬಾ.
ಮಸ್ತ್ ನೋಡೋದು.
ಹಿಂದಕ್ಕೆ ಬಾ.
ಹಿಂಗೆ ಹೋರಮ್ಮ.
ಅದು ಬಿಚ್ಚಬೇಕಲ್ಲಿ, ಅಲ್ಲಿ ಬಿಚ್ಚೋದು ಬೇಡ ಕಣ, ಇಲ್ಲಿ ಬಿಚ್ಚ ಸಾಕಲೇ.
ಗಾಡಿ ತೆಗಿರ್ಲಿಲ್ವಲ್ಲ ಯಾರ್ದ ಗಾಡಿ ತೆಗೀರಲ್ಲ.
ಹಾ, ಏನಿಲ್ಲ ಏನಿಲ್ಲ, ಬಿಚ್ಚ.
ಅಲ್ಲಿ ಟೈಟ್ ಆಗ್ಬಿಡುತ್ತೆ ಒಂದು.
ಆ ಮಗ್ಲಾಗ ಹಿಡ್ಕೊಂಡೋಗ, ಆ ಕಾರಿನ ಮಗ್ಲಾಗ ಆ ಕಡೆಗೆ.
ಆಯ್ತು, ಕೊಚ್ಕೊಡು. ಬಾ, ಭಯ ಪಡ್ಬೇಡ, ಬಾ ಬಾ, ಬಾರ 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 ಬಾರ, ನಿಧಾನ ನಿಧಾನ. ಓ ಓಯ್, ಫುಲ್ ಸುಸ್ತಾಯ್ತೆ. ನೀರು ಕುಡಿಸ್ಬೇಕು ಫಸ್ಟು, ನೀರು ಕುಡಿಸ್ಬೇಕು ಇವಕ್ಕೆ.
ಅಮ್ಮ ಬೈ ಗೋಬೆ ಬೈ ಕೊಂಡ. ಏ ಏ ಏ.
ನೋಡು ನೋಡು ನೋಡು.
ಏ ಗೋಪಿ, ನಿಮ್ಮ ಮನೆ ಹೊಸ ಅನ್ಕೊಂಡಿದ್ಯಾ? ಚಿಕ್ಕ ಮುಟ್ಕೊಂಡಿರು ಮುಂದೆ.
ಅದು ಎಲ್ಲದಕ್ಕೂ ಹೋಯ್ತದೆ.
ಹ್ಞೂ, ಕೊಂಬತ್ರ ಬಂದು ನಿಂತ್ಕೊಂಡೆ ಕೊಡಿ. ನನ್ನ ಮಗನೇ, ನಾನಿದ್ದೀನಲ್ಲ ಮುಂದೆ, ಅದಕ್ಕೆ ಹಿಂದಿಂದ ಹೊಡಿತೀಯಾ?
ಅಲ್ಲ, ಹೊಸ ನಿನ್ನಕ್ಕೆ ಸಹಿತ ಅದು ನೋಡಿ ಹೋಯ್ತದೆ. ನಡ್ಕ ನಿಂತ್ಕೊಂಡು ಎಲ್ಲದಕ್ಕೂ ಯಾಕೆ ಹೋಯ್ತದಲ್ಲ ಮಗನ. ನೋಡು ನೋಡು.
ಹೋಗೋಣ.
ಒಂದು ಒಂದು ಕಬಡ್ಡಿ ಕಬಡ್ಡಿ.
ಯಾವುದು?
ಬಿಡು ತಗೊಳ್ಳಿ.
ಇದ್ ನೋಡು, ಇನ್ನ ಹೆಂಗದ.
ಈ ಕಡೆಗೆ ಬಾರ, ಲೆಫ್ಟಿಗೆ ಜಾಗ ಇಲ್ವೇನಾ?
ಹಾಂ, ನೀವು ಇದಾದ್ಮೇಲೆ ಹೇಳಿದ್ ನಾನು ಬಿಡ್ತೀನಿ ಇಲ್ಲಿ. ಅಲ್ಲಿ ಗಂಟೆ ಬಿಡಲ್ಲ.
ಯಮ್ಮ ಯಮ್ಮ ಯಮ್ಮ.
ಇಲ್ಲ ಇಲ್ಲ ಇಲ್ಲ.
ಲೇ,
ಅಮ್ಮ.
ನಾನೇನು ಹೇಳ್ದೆ ಹೇಳೋದು ಒಂದೇ.
ಇದೊಂದು ಬಾರಿದಾದ.
ಬಾರಿ. ಏಯ್ ಹೋಗ್ರಲ್ಲ, ಆ ಗಳು ತೆಗಿಬೇಕವಾದ 31. ಹೋಗ. ಏನಿನ ಇನ್ನ ಸಖತ್ತಾಗ ಒಳಗಿರೋ ಎಲ್ಲ ಹಾವೇರಿವೆ, ದಾವಣಗೆರೆ ಹಾವೇರಿ ಕಡೆ.
ಹಗ್ಗಗಳು ತಗೊಳ್ರಿ, ಕೊಡ್ತೀವಿ.
ಬಿಚ್ಕಣಂತಲ್ಲ, ಬಿಚ್ಕೊಳ್ಳ.
ಈಗ ಬಿಡಿ ಎಲ್ಲ.
ನಾನು ಹಸ ಹಿಡ್ಕೊಂಡ್ಮೇಲೆ ಬಿಚ್ಕೊಂತೀನಿ. ಏ ಓಲಿ ಮಾಡೋರು
ಬಿದ್ದು ಬಿದ್ದು ಬಿದ್ದು.
ಬಣ್ಣ ಹಾಕಿರೋರು
ಏ ಸುಮ್ಮನೆ ಇರಲ್ಲ.
ಏನಾಯ್ತು?
ಕಲ್ ಕಲ್ ಕಲ್.
ಬಿಚ್ಚಾದ. ಹಿಂದಕ್ಕೆ ತೆಳ್ಳಪ್ಪಿ, ಹಗ್ಗ ತಕೊಳ್ಳಿ ತೆಳ್ಳು.
ಕಲ್.
ನಿಂತು ನಿಂತು ನೋಡಿ ಇಲ್ಲಿ ಹಂಗೆ ಹೋಗಕ್ಕೆ.
ಹಾಂ, ಬರೋಲ್ಲ ಹೀಗೆ. ಅದು ಏನಾಗುತ್ತೆ ಬಸ್ಸಿಗೆ ಬೇಗ ಬಸ್ಸಿಗೆ.
ಸೈನ್ ಏನ್ ಬೇಡ, ಆಮೇಲೆ ಹಾಕೋಣ. ಮೊಬೈಲೆಲ್ಲ ಇದರಲ್ಲೇ ಇರ್ತದೆ, ಇದರಲ್ಲೇ ಡಿಸ್ಪ್ಲೇ ಮೇಲೆ. ಜಸ್ಟ್ ಪೂರ್ತಿ ಹೊಡೆದ್ಬಿಟ್ಟು ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ ಸೆಂಡ್ ಮಾಡು, ಕ್ರೈಮ್ ನಂಬರು ಸೆಕ್ಷನ್ ಎಲ್ಲ ಹಾಕಿ.
ಯಾರೋ ಹೇಳ್ತಿದ್ದ ಗಾಳಾಡ ಗಾಳಿ ಅಂತ ಹಗ್ಗ ಕುಯ್ದು ಬಿಡ್ಬೇಕಾಯ್ತು.
ಇದನ್ನು ಬುಳಂಗಾಗ್ಯದ ಇದಗ.
ಒಂದು ಕುಯ್ ಬಿಡಲ್ಲ.
ಅದು ಹಗ್ಗ ಕುಯ್ಬಿಡ್ರಿ, ಅದು ಹೇಳ್ತೀನಿ.
ತಡಿ ತಡಿ ಈಗ ನೀನು ಅದನ್ನೇನಾದ್ರು ಮುಟ್ಟಕ್ಕೆ ಹೋದ್ರೆ ಎಂಟೈರ್ ಸ್ಕ್ರಿಪ್ಟ್ ಹಾಳಾಗೋಗುತ್ತೆ.
ಅಯ್ಯೋ, ಒಂದು ಬಿಟ್ಟೆ ಹೋಗೋದು ಎಲ್ಲ ತೋರ್ಸ್ಬಿಟ್ಟವೆಲ್ಲ.
ಕತ್ತಿ ಕೊಡು.
ಪಾಪ.
ಅದನ್ನ ನಾನು ಹೋದ್ಮೇಲೆ ಕ್ಲೀನಾಗಿ ತಕೋ.
ಅಣ್ಣ.
ಏ, ಅದ್ರ ಮುಂದಗಡೆ ಬಿದ್ದೋಗೈತಲ್ಲ, ಅದಕ್ಕೆ ಜಾಗ ಇಲ್ಲ ಪಾಪ. ಒಂಚೂರು ತೆಳ್ತಾನ್ ತಡಿ.
ನಿಮ್ಮನೆ.
ಇಬ್ಬರು ಇಳ್ಸವ ಅದೊಂದ.
ಯಪ್ಪ ಯಪ್ಪ ಯಪ್ಪ.
ಏ, ಕುಯ್ಬೇಡ ಕುಯ್ಬೇಡ, ವೆಯ್ಟ್ ಮಾಡ್ಬೇಡ, ವೆಯ್ಟ್ ಮಾಡಬೇಡ.
ಏನು ಮಾಡ್ಬೇಡ ನೀನ್ ಸುಮ್ಮನೆ. ಅದನ್ನ ಒಂಚೂರು ಹತ್ತೆಳ್ಳಪ್ಪ, ಅದು ಬಿದ್ದೋತೈತಿ.
ಇದನ್ನು ಬೀಳಕತ್ತಿತ್ತು.
ಇವ್ನ ಎಗರ್ತಾನೆ ಜೋರಾಗಪ್ಪಿ, ಜೋರಾಗಿ ಎಗರ್ತಾನೆ. ಇದಾಗಲ್ಲ.
ಇದಾಗ ಆಗವಲ್ತಿ ನಿಂದ್ರಕ.
ಫಸ್ಟ್ ಇದು ಹಿಡ್ಕೊಂಬಿಡವ ಕುಯ್ಯೋ ಆಗ ಅದನ್ನ ಅದಲ್ಲ ಅದ.
ಸ್ವಲ್ಪ ಸರಿ ಸರಿ.
ಹ್ಞೂ ಹ್ಞೂ ಹ್ಞೂ, ಅದೇ ಬಿಚ್ಚು.
ಅದು.
ಎಳಿ ಎಳಿ ಎಳಿ, ಬೇಗ ಎಳ್ದು, ಅದು ಒಂದು ಎಳ್ಕೊ.
ತಡಿ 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 ತಡಿ, ಇವನೇ. ಒಂದ್ ನಿಮಿಷ, ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ.
ಎಲ್ಲರೂ ಒಂದೊಂದು
ಕೊಡಿ.
ಬಿಟ್ಬಿಡಲ್ಲಿ.
ಚಲೋ.
ಏ, ಜೋರ ಜೋರ, ಏ, ಬೀಳ್ತಾನೆ ಬೀಳ್ತಾನೆ, ಅರ್ಥ ಇಲ್ಲ ಅಪ್ಪಿ, ಅರ್ಥ ಇಲ್ಲ.
ಯಪ್ಪ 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 ಯಪ್ಪ.
ಅಪ್ಪಿ, ಒಂಚೂರು ಕಾಲು ಕಾಲು ಕಡೆ ಅಲ್ಲೇ
ಮುಂದೆ ಮುಗ್ದರ.
ಹಿಡ್ಕೋ ಇದು, ಹಿಡ್ಕೋ ಇದು.
ನಿಲ್ಸ್ಕೊಳವ.
ಹಿಂಗೆ ಹಿಡ್ಕೋ, ಕೆಳಗೆ ಬಿಡ್ಬೇಡ.
ಹಂಗೆ ಹಿಡ್ಕೊಂಡು ನಿಲ್ಸು ಅಪ್ಪಿ, ಅದೊಂದು ತೆಗಿ.
ಸ್ವಲ್ಪ ರೆಡಿ ಮಾಡೋದು.
ಕತ್ತಿ ಕೊಡ.
ಕತ್ತಿ ಅಲ್ಲಾಗ.
ಹಾಂ, ಒಂದು ಅಕ್ಕ ಬಿಸ್ಕೊಳ್ಳೋದಿಗೆ.
ಅದೇ ಬಿಚ್ಕೊಂತೀನಿ ತಡೆಯೋ ತಡೆಯೋ, ಬಿಚ್ಕೊಡ್ತೀನಿ ಎಲ್ಲ.
ಅದೇ ರೆಡಿ ಮಾಡೋದು.
ಒಂಚೂರು ಮುಂದಕ್ಕೆ.
ಅದು ಕುಯ್ದ್ಬಿಡು ಮತ್ತೆ ಬೇಗ.
ಎಲ್ಲ ಮಚ್ಚು.
ಅಲ್ಲಾಗ ಸೌರ್ತಲ್ಲಿ.
ಎಲ್ಲ ಒಂಚೂರು ಮುಂದಕ್ಕೆ. ಅಬ್ಬಬ್ಬ, ಬರಲ್ಲ.
ಅಲ್ಲ, ನಿಮ್ಮ ಹಿಂದೆ ಅದು ತಗೊಳ್ಳಿ.
ಅದು ಬಿಚ್ಚಕ್ ಬರಲ್ಲ ಕಣ.
ಇದು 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 ಬಿಚ್ಚಿಗೆ ಸರ್, ಇದು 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 ಬಿಚ್ಚಿ, ಇದು ಬಿಚ್ಚಕ್ಕೆ ಬರ್ತದೆ.
ಮುಂದೆ ಮುಗ್ದಾರ ರೆಡಿ ಮಾಡ್ಬೋದು.
ಯಪ್ಪ, ಇದ್ರದ್ದು ದೊಡ್ಡದಾದ. ಯಪ್ಪ ಯಪ್ಪ ಯಪ್ಪ, ನಾನು ಅಲ್ಲಪ್ಪ, ಅದ್ರ ನಾನು ನೋಡಿದ್ರೆ ಅಂಜಿಕೆ ಬರ್ತದ.
ಈಗ ನೋಡು ಅದೇ.
ಏನ್ ಕೊಂಬ ಐತೆ?
ಆ ಇದ್ರ ಕೊಂಬು ದೊಡ್ಡವ.
ಯಾವ ದನ ಮಾಡಿಕೊಂಡಿದ್ರು?
ಯಪ್ಪ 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 ಯಪ್ಪ.
ಹಾ, ಎಬ್ಬರ್ಸಿರ್ಬೇಕು.
ಚೆನ್ನಾಗದೆ.
ಫುಲ್ ಇದೆ.
ಅಣ್ಣ ಅಣ್ಣ, ಅದು ಹಗ್ಗ ಅದೊಂದೇ ಬರಕತ್ತ. ಜೈ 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 ಜೈ. ಏನಣ್ಣ ಕುಲ ಬಿಟ್ಟದಪ್ಪ.
ಅಣ್ಣ ಬಾಣ ಕೊಡ ಕೊಡ ನಿಂತು ಹಂಗೆ.
ಅದು ಸೀಸ್ ಬಿಟ್ಟು ಕಟ್ಬಿಟ್ಟವ್ರಲ್ಲ.
ಮೋಟ್ರ್ ಎಲ್ಲಿದೆ ಅಜ್ಜಿ? ಅಣ್ಣ, ಮೋಟ್ರ್ ಆನ್ ಮಾಡೋಣ ಒಂಚೂರು, ಕೈ ತೊಳ್ಕೊಂತೀನಿ. ಮೂಗ್ ತರ ಕೂತಿದ್ದೀರ ಅಜ್ಜಿ. ಆಮೇಲೆ ಆನ್ ಮಾಡೋಣ ಒಂಚೂರು ಮೋಟ್ರು.
ಏ, ಫುಲ್ ಸಾಧು ಆಗ್ಬಿಟ್ಟವೆ.
ತಿಂಡಿ ತಿನ್ಬೇಕು, ಇದಾಗುತ್ತೆ.
ಇವ್ ತಡೆಯಕೈತಿದ್ದ ಊರುಗಳವ ಎಷ್ಟು ಚೇಂಜ್ ಆಗೋ ನೋಡಿ ಬಂದಿಡ್ಕೆ.
ಹಾ, ಹೌದಲ್ಲ.
ಹಿಂಗಿರ್ತವೆ ಅನ್ಕಂಡ ಊರಲ್ಲಿ ಹೆಂಗಿರ್ತಾವು, ಎಷ್ಟು ಚೇಂಜ್ ಆಗೋ ನೋಡು.
ಅಣ್ಣ, ಮೋಟ್ರ್ ಆನ್ ಮಾಡೋಣ ನೀ.
ಮಾಡಕ್ ಹೋಗೋರೆ ಮಾಡೋರು ನೋಡಿ.